ಧೋನಿ ಭಾರತ ತಂಡದಿಂದ ದೂರ ಆದ ಮೇಲೆ ಭಾರತಕ್ಕೆ ವಿಕೆಟ್ ಕೀಪರ್ಗಳ ಸಮಸ್ಯೆ ಕಾಡೋದಕ್ಕೆ ಶುರುವಾಗಿತ್ತು. ಧೋನಿ ಇರುವಾಗಲೂ ಟೀಂ ಇಂಡಿಯಾ ಅಭಿಮಾನಿಗಳು ಈ ಬಗ್ಗೆ ಮಾತನಾಡ್ತಾ ಇದ್ರು. ಮುಂದೆ ವಿಕೆಟ್ ಕೀಪರ್ ವಿಭಾಗವನ್ನ ಯಾರು ನಿಭಾಯಿಸ್ತಾರೆ, ಯಾರೇ ಬಂದ್ರು ಧೋನಿಯಂತೆ ಕೀಪಿಂಗ್ ಮಾಡೋದಕ್ಕೆ ಸಾಧ್ಯನಾ ಅಂತ ಅಭಿಮಾನಿಗಳಲ್ಲಿ ಒಂದು ಭಯ ಇತ್ತು. ಆದರೆ ರಿಷಬ್ ಪಂತ್ ಅನ್ನುವ ಹುಡುಗ ಆ ಭಯಕ್ಕೆ ಉತ್ತರವಾಗಿ ನಿಂತು ಬಿಟ್ಟಿದ್ದ. ಆರಂಭದಲ್ಲಿ ಈತನ ಬಗ್ಗೆ ಕೂಡ ಟೀಕೆಗಳು ಕೇಳಿ ಬಂದ್ರು. ಮುಂದೆ ಆತ ವಿಕೆಟ್ನ ಹಿಂದೆ ಗಟ್ಟಿಯಾಗಿ ನಿಂತ್ಕೊಂಡು ಬಿಡ್ತಾನೆ. ಕ್ರಿಕೆಟ್ ಲೋಕದಲ್ಲಿ ತನ್ನದೇ ಆದ ಅಭಿಮಾನಿಗಳನ್ನ ಹುಟ್ಟು ಹಾಕ್ತಾನೆ. ಅದರಲ್ಲೂ ಟೆಸ್ಟ್ ಕ್ರಿಕೆಟ್ ಅನ್ನ ಹೀಗೆ ಕೂಡ ಆಡಬಹುದು ಅನ್ನೋದನ್ನ ತೋರಿಸಿ ಬಿಡ್ತಾನೆ. ಇವತ್ತು ನಾವೆಲ್ಲ ಇಂಗ್ಲೆಂಡ್ನ ಬಸ್ ಬಾಲ್ ಕ್ರಿಕೆಟ್ ಬಗ್ಗೆ ಮಾತನಾಡ್ತೀವಿ. ಆದರೆ ಈ ಬಸ್ ಬಾಲ್ ಅನ್ನ ಮೊದಲು ಪರಿಚಯ ಮಾಡಿದ್ದೆ ಈ ರಿಷಬ್ ಪಂತ್. ರಿಷಬ್ ಪಂತ್ ಟೀಮ್ ಇಂಡಿಯಾದ ಈ ಡೈನಾಮಿಕ್ ಪ್ಲೇಯರ್ ಇಂಜುರಿಯಿಂದಾಗಿ ಸದ್ಯ ತಂಡದಿಂದ ಹೊರಗುಳಿದಿದ್ದಾರೆ. 2022ರಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡ ಪಂತ್ ಬದುಕುಳಿದಿದ್ದೇ ಪವಾಡ. ಡೆಡ್ಲಿ ಆಕ್ಸಿಡೆಂಟ್ ನಂತರ ಆಸ್ಪತ್ರೆಯಲ್ಲಿ ಹಲವು ದಿನಗಳ ಕಾಲ ಚಿಕಿತ್ಸೆ ಪಡೆದ ಡೆಲ್ಲಿ ಡ್ಯಾಶರ್ ಸದ್ಯ ಚೇತರಿಸಿಕೊಳ್ತಾ ಇದ್ದಾರೆ. ಎನ್ಸಿಎನಲ್ಲಿ ಬೀಡು ಬಿಟ್ಟಿರುವ ಪಂತ್ ಹೈ ಸ್ಪೀಡ್ ರಿಕವರಿ ಆಗ್ತಿದ್ದಾರೆ. ಪಂತ್ರನ್ನ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಕಣಕ್ಕಿಳಿಸಬೇಕೆನ್ನುವುದು ಬಿಸಿಸಿಐ ಪ್ಲಾನ್ ಆಗಿತ್ತು. ಆದರೆ ಅದು ಆಗ್ಲಿಲ್ಲ. ಆದ್ರೀಗ ಐಪಿಎಲ್ನಲ್ಲಿ ಪಂತ್ ಆಡೋದು ಪಕ್ಕಾ ಆಗಿದೆ. ಈ ಸುದ್ದಿ ಕೇಳಿ ಪಂತ್ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಹೌದು, ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ head coach Ricky Ponting IPL 17ರಲ್ಲಿ ಪಂತ್ ಆಡಲಿದ್ದಾರೆ ಅಂತ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಆದರೆ ಪಂತ್ ವಿಕೆಟ್ ಕೀಪಿಂಗ್ ಮಾಡ್ತಾರಾ, ನಾಯಕನಾಗಿ ತಂಡವನ್ನ ಮುನ್ನಡೆಸ್ತಾರಾ ಅನ್ನುವ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನ ಪಾಂಟಿಂಗ್ ನೀಡಿಲ್ಲ. ಪಂತ್ ಐಪಿಎಲ್ ಕಮ್ಬ್ಯಾಕ್ ಬಗ್ಗೆ ಪಾಂಟಿಂಗ್ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ರಿಷಬ್ ಪಂತ್ ಐಪಿಎಲ್ ಆಡ್ತಾರೆ ಅನ್ನುವ ನಂಬಿಕೆಯಲ್ಲಿದ್ದೇವೆ. ಆದರೆ ಯಾವ ರೂಪದಲ್ಲಿ ಕಾಣಿಸಿಕೊಳ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪಂತ್ ವರ್ಕೌಟ್ ವಿಡಿಯೋಗಳನ್ನ ನೋಡಿದ್ರೆ ವೇಗವಾಗಿ ಓಡುತ್ತಿದ್ದಾನೆ, ಫಿಟ್ ಆಗಿ ಕಾಣುತ್ತಿದ್ದಾನೆ, 4ನೇ ಸ್ಥಾನದಲ್ಲಿ ಆಡಲು ಸಿದ್ಧನಿದ್ದೇನೆ ಅಂತ ಆತ ನಮ್ಮ ಬಳಿ ಹೇಳಿದ್ದಾನೆ. ಐಪಿಎಲ್ ಆರಂಭಕ್ಕಿನ್ನೂ 6 ವಾರ ಬಾಕಿ ಇದೆ. ಹೀಗಾಗಿ ಪಂತ್ ವಿಕೆಟ್ ಕೀಪಿಂಗ್ ಮಾಡ್ತಾರಾ, ನಾಯಕನಾಗಿ ಇರ್ತಾರಾ ಅನ್ನುವ ಬಗ್ಗೆ ಸ್ಪಷ್ಟವಾಗಿ ಈಗಲೇ ಹೇಳಲು ಆಗೋದಿಲ್ಲ ಅಂತ ಪಾಂಟಿಂಗ್ ತಿಳಿಸಿದ್ದಾರೆ. ಇಲ್ಲಿ ಪಂತ್ರನ್ನ ಕಣಕ್ಕಿಳಿಸಲು ಡೆಲ್ಲಿ ಅದೊಂದು ಪ್ಲಾನ್ ಮಾಡಿದೆ. ಅದು ಇಂಪ್ಯಾಕ್ಟ್ ಪ್ಲೇಯರ್ ಪ್ಲಾನ್. ಹೌದು, ಒಂದು ವೇಳೆ ಪಂತ್ ಕಂಪ್ಲೀಟ್ ಆಗಿ ಫಿಟ್ ಆಗದೇ ಇದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸಲು ಫ್ರಾಂಚೈಸಿ ಪ್ಲಾನ್ ಮಾಡಿದೆ. ಈ ಕುರಿತು ಈಗಾಗಲೇ ತಂಡದ ಕೋಚ್ ರಿಕಿ ಪಾಂಟಿಂಗ್ ಮತ್ತು ಡೈರೆಕ್ಟರ್ ಸೌರವ್ ಗಂಗೂಲಿಯೊಂದಿಗೆ ಮಾತುಕತೆ ನಡೆದಿದೆ. ಡೆಲ್ಲಿ ತಂಡದ ಮಿಡಲ್ ಆರ್ಡರ್ ತುಂಬಾನೇ ವೀಕ್ ಆಗಿದೆ. ಕಳೆದ ಸೀಸನ್ನಲ್ಲಿ ಒಂದೇ ಒಂದು ಪಂದ್ಯದಲ್ಲೂ ಮಿಡಲ್ ಆರ್ಡರ್ ಬ್ಯಾಟರ್ಸ್ ತಂಡಕ್ಕೆ ಗೆಲುವು ತಂದುಕೊಟ್ಟಿರಲಿಲ್ಲ. ಪಂತ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬ್ಯಾಟಿಂಗ್ ಮಾಡಿದ್ದಲ್ಲಿ ಡಿಸಿ ಬ್ಯಾಟಿಂಗ್ ಬಲ ಹೆಚ್ಚಲಿದೆ. ಇನ್ನು ಟೀಂ ಇಂಡಿಯಾಗೂ ಪಂತ್ ಅಲಭ್ಯತೆ ಕಾಡ್ತಿದೆ. WTC final ಸೇರಿದಂತೆ ಏಕದಿನ ವಿಶ್ವಕಪ್ನಲ್ಲೂ ಇದು ಸಾಬೀತಾಗಿದೆ. ವರ್ಲ್ಡ್ ಕಪ್ ಫೈನಲ್ ಪಂದ್ಯದಲ್ಲಿ ಆಸೀಸ್ ವಿರುದ್ಧ ಕೌಂಟರ್ ಅಟ್ಯಾಕ್ ಮಾಡಬಲ್ಲ ಬ್ಯಾಟ್ಸ್ಮನ್ ಕೊರತೆ ಟೀಂ ಇಂಡಿಯಾಗೆ ಕಾಡಿತ್ತು. ಕೊನೆಯವರೆಗೂ ಬಂದು ಭಾರತ ಸೋತಾಗ್ಲೆಲ್ಲ ರಿಷಬ್ ಪಂತ್ ನೆನಪಾಗ್ತಾನೆ. ಇವನು ಇರಬೇಕಿತ್ತು, ಆತ ಇದ್ದಿದ್ರೆ ಕತೆ ಬೇರೆನೇ ಇತ್ತು ಅಂತ ಇವತ್ತಿಗೂ ಅಭಿಮಾನಿಗಳು ಮಾತನಾಡ್ತಾರೆ. ಅದೇನೇ ಇರ್ಲಿ, ಪಂತ್ ಆದಷ್ಟು ಬೇಗ ಗುಣಮುಖವಾಗಿ ಮತ್ತೆ ಬ್ಯಾಟ್ ಹಿಡಿದು ಅಬ್ಬರಿಸಲಿ ಅನ್ನೋದೇ ಅಭಿಮಾನಿಗಳ ಆಶಯ. ನಿಮ್ಮ ಪ್ರಕಾರ ಪಂತ್ ಅಗತ್ಯ ಟೀಮ್ ಇಂಡಿಯಾಗೆ ಎಷ್ಟಿದೆ? ಕಾಮೆಂಟ್ ಮಾಡಿ.